ನೋಡಿ, ಇವನೊಬ್ಬ ಸ್ವಲ್ಪ.
ಎಸ್, ಹಾಯ್ ಫ್ರೆಂಡ್ಸ್, ಅಲ್ಲಿ ಒಂದು ಅದು ಬಾಳೆಗೊನೆ, ಅದು ಔಂಡ ಗೊನೆ.
ಅದು ಅವನು ಹೇಳಿದ ಮಾತು ಸ್ವಲ್ಪ ನಂಬೇಡಿ.
Welcome back to Navya Devi Prasad YouTube channel. ಇವತ್ತು ನಾನು ನಿಮಗೆ ನಮ್ಮ ಗುತ್ತಿನ ಮನೆಯನ್ನು ತೋರಿಸ್ತೇನೆ. ಸೊ ಹಾಗೆಯೇ ಗುತ್ತಿನ ಮನೆಯಲ್ಲಿರುವಂತಹ ನಮ್ಮ ದೈವಸ್ಥಾನ ಇದೆಯಲ್ಲ, ಅದನ್ನು ಕೂಡ ತೋರಿಸ್ತೇನೆ. ಬನ್ನಿ, ಈ ವಿಡಿಯೋದಲ್ಲಿ ಪೂರ್ತಿ ನೋಡ್ಕೊಂಡು ಬರೋಣ. ದೈವಸ್ಥಾನ ಅಂತ ಹೇಳಿದರೆ ಇವಾಗ ನಮ್ಮ ಗುತ್ತಿನ ಮನೇಲಿ ಆಗಿರ್ಬೋದು, ಆದಿ ಮನೆ ಅಂತ ಕೆಲವರು ಹೇಳ್ತಾರೆ. ಈ ಮನೇಲೆಲ್ಲ ಚಾವಡಿ ಇರುತ್ತಲ್ಲ, ಸೊ ಹಾಗಾಗಿ ಚಾವಡಿ ಅಂತಲೂ ಹೇಳ್ತೇವೆ, ದೈವಸ್ಥಾನ ಅಂತಲೂ ಹೇಳ್ತೇವೆ. ಬನ್ನಿ, ಈ ವಿಡಿಯೋನ ನೋಡ್ಕೊಂಡು ಬರೋಣ. ಸೊ ಹಾಗೆಯೇ ನಮ್ಮ gutthina maneyalli ದೈವಸ್ಥಾನದ ಬ್ರಹ್ಮಕಲಶ ಆಗಿ ಒಂದು ವರ್ಷ ಆಗಿತ್ತು. ಸೊ ಅದರ ಪ್ರಯುಕ್ತವಾಗಿ ದೈವಗಳಿಗೆ ಪರ್ವ ಇತ್ತು, ಮನೆಯಲ್ಲಿ ಗಣಹೋಮ ಇತ್ತು. ಸೊ ಹಾಗೆ ನಾಗದೇವರಿಗೆ ತಂಬಿಲ ಕೂಡ ಇತ್ತು. ಸೊ ಇವೆಲ್ಲವನ್ನು ಕೂಡ ಈ ವಿಡಿಯೋದ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಮನೆಯಲ್ಲಿ ಗಣಹೋಮ ಆಯಿತು. ಅಲ್ಲಿಂದ ನಾವು ನಾಗದೇವರಿಗೆ ತಂಬಿಲೇನಿದೆ ಅಲ್ಲಿಗೆ ಹೊರಟ್ವಿ ನಾವೆಲ್ಲರೂ ಕೂಡ. ನೋಡಿ, ಹೋಗ್ತಾ ಇದ್ದೇವೆ. ಒಂದು ಮನೆಯಿಂದ ಸ್ವಲ್ಪ ಅಷ್ಟೇ ಆ ಕಡೆ ಹೋಗಬೇಕು. ಸೊ ಅಲ್ಲಿಗೆ ಏನೇನೆಲ್ಲ ಬೇಕು ಎಲ್ಲವನ್ನು ಇಟ್ಕೊಂಡು ಎಲ್ಲರೂ ಕೂಡ ಹೊರಟ್ವಿ ಅಲ್ಲಿಗೆ. ನೋಡಿ ನೋಡಿ, ಮನೆ ಕಾಣ್ತಾ ಇದೆಯಲ್ಲ, ಇದುವೇ ನಮ್ಮ ಗುತ್ತಿನ ಮನೆ. ಹಾಗೆ ಅಲ್ಲಿ ಚಾವಡಿ ಕಾಣ್ತಾ ಇದೆ. ಚಾವಡಿ ಅಂತ ನಾನು ದೈವಸ್ಥಾನ ಅಂತ ಏನು ಅವಾಗ ಹೇಳಿದೆ ನೋಡಿ, ಅದುವೇ ನೋಡಿ ಕಾಣ್ತಾ ಇದೆ. ಇವಾಗ ನಾವು ನಾಗತಂಬಿಲಕ್ಕೆ ಹೋಗ್ತಾ ಇದ್ದೇವೆ. ನೋಡಿ, ಅಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಏನೆಲ್ಲ ಬೇಕು ಅದನ್ನೆಲ್ಲ. ಸೊ ಕಾಣ್ತಾ ಇರ್ಬೋದು, ಹಚ್ಚ ಹಸಿರಿನ ಕಾನನದ ಮಧ್ಯೆ ಇರುವಂಥದ್ದು. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ ಕೂಡ ಪರಿಸರ. ನೋಡಿ, ಖುಷಿ ಅಂತೂ ತುಂಬ ಬ್ಯುಸಿಯಾಗಿದ್ದಾಳೆ.
ವಕ್ರತುಂಡ ಮಹಾ ಪ್ರಾರ್ಥನಾಂ ಸಮರ್ಪಯಾಮಿ, ಧೂಪಮಾಘ್ರಾಪಯಾಮಿ, ದೀಪಂ ದರ್ಶಯಾಮಿ, ನೈವೇದ್ಯಾರ್ಥೆ ಪುರತಃ ಸ್ಥಾಪಿತ ಕದಳೀಫಲ ಮಹಾನೈವೇದ್ಯಂ ನಿವೇದಯಾಮಿ. ಓಂ ಗಂ.
ಗುಹಾವಾಸಾಯ ನಮಃ. ಓಂ ಗುಹಪ್ರೀತಿಸುವರ್ಧನಾಯ ನಮಃ. ಓಂ ರಸಾಕಲಾಲಂಕೃತಯೇ ನಮಃ. ಓಂ ಸರ್ವೈಶ್ವರ್ಯಸಮನ್ವಿತಾಯ ನಮಃ. ಓಂ ವಾರುಣೀದಯಿತಾಯ ನಮಃ. ಓಂ ದೇವವಂದಿತಾಯ ನಮಃ. ಧ್ಯೇಯಕೀರ್ತಿ
ನೋಡಿ, ಅಲ್ಲಿ ಕಾಣ್ತಾ ಇದ್ದಾರಲ್ಲ, ಸಂಕಲ್ಪ ಮಾಡ್ತಾ ಇದ್ದಾರಲ್ಲ, ಸೊ ಅವರು ನಮ್ಮದು ಗುತ್ತಿನ ಮನೆದು ಅಜ್ಜಂದು ಮಗ, ಅಂದರೆ ನನ್ನ ಹಸ್ಬೆಂಡಿದು ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಮತ್ತು ಮಗು ಕಾಣ್ತಾ ಇರುವಂಥದ್ದು. ನನಗೆ ಮಾವ ಮತ್ತು ಅತ್ತೆ ಆಗಬೇಕು. ನೋಡಿ ಅವರೇ.
ನಾಗದೇವತಾಃ ದಿವ್ಯಚರಣಾರವಿಂದಾರ್ಪಣಮಸ್ತು. ಅಚ್ಯುತಾಯ ನಮಃ. ಓಂ ಅನಂತಾಯ ನಮಃ. ಓಂ ಗೋವಿಂದಾಯ ನಮಃ.
ಎಲ್ಲರೂ ಕೂಡ ತೀರ್ಥ ಸ್ವೀಕಾರ ಮಾಡ್ತಾ ಇದ್ದಾರೆ. ಇವರು ನಮ್ಮ ದೋಂತಿಲ ದೇವಸ್ಥಾನ ಅಂತ ಹೇಳ್ತೇವೆ, ಅಲ್ಲಿದು ಅರ್ಚಕರು. ನೋಡಿ, ಸ್ವರ್ಣಕ್ಕ ಅಂತ ಅವರು ಕಾಣ್ತಾ ಇದ್ದಾರೆ, ಅವ್ರದ್ದು ಮಗಳು ಖುಷಿ. ಸ್ವರ್ಣಕ್ಕ ಅಂತ ಹೇಳಿದರೆ ನಾನು ಅವಾಗ ಮಾವ ಆಗಬೇಕು ಅಂತ ಹೇಳಿದೆಲ್ಲ.
ಗುತ್ತಿನ ಮನೆಯವರು ಅವರ ಅಕ್ಕ. ನಾನು ಮತ್ತು ನನ್ನ ಹಸ್ಬೆಂಡ್.
ನಮ್ಮದು ಪ್ರದ್ವಿ ಶಾಲೆಗೆ ಹೋಗಿದ್ದ ನನ್ನ ಮಗ. ಹಾಗೆ ಅಲ್ಲಿ ನಾಗದೇವರಿಗೆ ಪೂಜೆ ಎಲ್ಲ ಆದಮೇಲೆ ಮನೆಗೆ ಬಂದ್ವಿ. ಇವಾಗ ಮನೆಯಲ್ಲಿ ದೈವಗಳಿಗೆ ಪರ್ವ ಇದೆ, ಸೊ ಹಾಗಾಗಿ ಮನೆಗೆ ಬಂದ್ವಿ. ನೋಡಿ, ಹೋಗ್ತಾ ಇದ್ದೇವೆ ನಾವಿವಾಗ. ಅದು ಮನೆಗೆ ಬರ್ತಾ ಇರುವಂಥದ್ದು.
ನಾವು ಮನೆಗೆ ಬಂದ್ವಿ. ಮನೆಯಲ್ಲಿ ನೋಡಿ ಇನ್ನು ದೈವಗಳಿಗೆ ಪರ್ವ ಆಗಬೇಕು. ಸೊ ಹಾಗಾಗಿ ಎಲ್ಲರೂ ಕೂಡ ಇಲ್ಲಿದ್ದೇವೆ. ಅಲ್ಲಿ ನೋಡಿ ಮಾನ್ವಿ ಮತ್ತು ಕೃಪಾ ಕಾಣ್ತಾ ಇದ್ದಾರೆ. ಸೊ ನೋಡಿ ಗೌತಮ್ ಕೂತ್ಕೊಂಡಿದ್ದಾನೆ. ನೋಡಿ ಇದು ನಮ್ಮದು ಚಾವಡಿ ಅಂತ ಏನು ಹೇಳ್ತೇವೆ, ದೈವಸ್ಥಾನ. ಸೊ ಅದು ನಾನು ಮತ್ತು ಮಾನಸರವರಲ್ಲಿ ನಿಂತ್ಕೊಂಡಿದ್ದೇವೆ. ಸಸ್ಯಕ್ಕ ಕೂಡ ಇದ್ದಾರೆ, ಹಾಗೆ ಆ ಕಡೆ ಅತ್ತೆ ಇದ್ದಾರೆ. ನೋಡಿ ಸಸ್ಯಕ್ಕ ಹೋದರು. ಸೊ ಹಾಗೆ ನೋಡ್ತಾ ನಿಂತ್ಕೊಂಡ್ವಿ, ಹಾಗೆ ಮಾತಾಡ್ತಾ ಇದ್ವಿ. ನೋಡಿ ಅತ್ತೆ ಅಲ್ಲಿಗೆ ಬಂದರು. ಇವರು ನಮ್ಮ ಗುತ್ತಿನ ಮನೆಯ ಅಜ್ಜ. ನೋಡಿ ಅಲ್ಲಿ ಬರ್ತಾ ಇದ್ದಾರಲ್ಲ ಅವರೇ. ಅಲ್ಲಿ ಖುಷಿ ಮತ್ತು ಕೃಪಾ ಸೈಕಲ್ ನೋಡ್ತಾ ಇದ್ದಾರೆ. ಅದು ಖುಷಿದು ಹೊಸ ಸೈಕಲ್ ಅಂತೆ. ಸೊ ಹಾಗಾಗಿ ನೋಡ್ತಾ ಇದ್ದಾರೆ. ನೋಡಿ ಅಲ್ಲಿ ಯಾರು ಕಾಣ್ತಾ ಇದ್ದಾರೆ, ಮಾನ್ವಿ ಕೂತ್ಕೊಂಡಿದ್ದಾಳೆ. ಆಮೇಲೆ ನಾವು ಒಳಗೆ ಬಂದ್ವಿ. ಒಳಗೆ ಬಂದು ಶಾವಿಗೆ ಮತ್ತು ಅವಲಕ್ಕಿ ತಿಂದ್ವಿ. ಆಮೇಲೆ ಚಹಾ ಕೂಡ ಕುಡಿದ್ವಿ ನಾವು ಗುತ್ತಿನ ಮನೆಯಲ್ಲಿ. ಚಾವಡಿಯಲ್ಲಿ ಪರ್ವ ಹಾಕ್ತಾ ಇದೆ. ಆಮೇಲೆ ಎಲ್ಲ ಆದಮೇಲೆ ನಾವು ಒಳಗೆ ಬಂದು ಸೆಲ್ಫಿ ಎಲ್ಲ ತೆಗೆದ್ವಿ. ನಾನು ಮಾನಸರವರು ಎಲ್ಲ ಸೆಲ್ಫಿ ತೆಗೆದ್ವಿ, ಫೋಟೋ ತೆಗೆದ್ವಿ. ನೋಡಿ ಅಲ್ಲಿ ಅತ್ತೆ ಕಾಣ್ತಾ ಇದ್ದಾರೆ, ಹಾಗೆ ಸಸ್ಯಕ್ಕ ಕಾಣ್ತಿದ್ದಾರೆ, ಗೌತಮ ಮತ್ತು ಮಕ್ಕಳೆಲ್ಲ ಕಾಣ್ತಾ ಇದ್ದಾರೆ. ನೋಡಿ ಅವ್ರ ಮಾವ ಕೂಡ ಬಂದರು. ಅವರು ಒಳಗಡೆ ಅತ್ತೆ ಕೂಡ ಕಾಣ್ತಾ ಇದ್ದಾರೆ.
ಹಾಯ್ ಫ್ರೆಂಡ್ಸ್, ಅಲ್ಲಿ ನೋಡಿ ಒಂದು, ಹಾಯ್ ಫ್ರೆಂಡ್ಸ್, ಅಲ್ಲಿ ಒಂದು ಇದು ಕಾಣ್ತಾ ಉಂಟು ಬಾಳೆಗೊನೆ, ಅದು ಔಂಡ ಗೊನೆ.
ಅದು ಅವನು ಹೇಳಿದ ಮಾತು ಸ್ವಲ್ಪ ನಂಬೇಡಿ.
ನಾನು ಎಲ್ಲಿಗೆ ಹೋಗುದು? ಓಕೆ, ಆಮೇಲೆ ಮನೆಗೆ ಬರ್ತಾ ಇದ್ದೇವೆ ಇವಾಗ. ನೋಡಿ ಗುತ್ತಿನ ಮನೆಗೆ ಹೋಗಿ ಮನೆಗೆ ಬರ್ತಾ ಇದ್ದೇವೆ. ಬರ್ತಾ ಮಾತಾಡ್ಕೊಂಡು ಬಂದ್ವಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.